ಮನೆಯವರು ಬಂದು ಹೋಗುತ್ತಿದ್ದಂತೆ kichcha sudeep ಸರ್‌ಪ್ರೈಸ್. ಈ ವಾರ bigboss ಮನೆಯ ಎಲ್ಲಾ ಸದಸ್ಯರಿಗೆ ಡಬಲ್ ಧಮಾಕ. ತಮ್ಮ ಸಂಪ್ರದಾಯಕ್ಕೆ ಹೊಸ ಟಚ್ ಕೊಟ್ಟು ಖುಷಿಪಡಿಸಿದ Kichcha. Bigboss season ಹನ್ನೊಂದು ಮನೆಗೆ ಈ ವಾರ ಪ್ರೀತಿಯ ಸುರಿಮಳೆಯನ್ನೇ ಸುರಿದಿದೆ. ಇಷ್ಟು ದಿನ ಮನೆಯವರಿಂದ ದೂರ ಇದ್ದು ಸೊರಗಿ ಹೋಗಿದ್ದ ಸ್ಪರ್ಧಿಗಳಿಗೆ ತಮ್ಮ ಪ್ರೀತಿ ಪಾತ್ರರ ದರ್ಶನವಾಗಿದೆ. ಕುಟುಂಬಸ್ಥರ ಅಪ್ಪುಗೆ bigboss season ಹನ್ನೊಂದರ ಸ್ಪರ್ಧಿಗಳಿಗೆ ಹೊಸ ಜೋಶ್ ತಂದು ಕೊಟ್ಟಿದೆ. bigboss ಮನೆಗೆ ಮನೆಯವರು ಬಂದು ಹೋಗುತ್ತಿದ್ದಂತೆ kichcha sudeep ಅವರು ಸರ್‌ಪ್ರೈಸ್ ಕೊಟ್ಟಿದ್ದಾರೆ. bigboss ಮನೆ ಮಂದಿಗೆ ಕಿಚ್ಚನ ಕೈ ರುಚಿಯ ಊಟ ಕಳುಹಿಸಿಕೊಡಲಾಗಿದೆ. bigboss ಪ್ರತಿ ಸೀಸನ್ನಲ್ಲೂ kichcha sudeep ಅವರು ತಾವೇ ಕೈಯಾರೆ ಮಾಡಿದ ರುಚಿ ರುಚಿಯಾದ ಊಟವನ್ನು ಕಳುಹಿಸಿಕೊಡುತ್ತಾರೆ. ಈ ಬಾರಿ ಕೂಡ ತಮ್ಮ ಸಂಪ್ರದಾಯವನ್ನು ಮುಂದುವರೆಸಿದ್ದಾರೆ. kichcha sudeep ಅವರು bigboss ಮನೆಯ ಒಂಬತ್ತು ಸದಸ್ಯರಿಗೆ ಒಂಬತ್ತು ಸರ್ಪ್ರೈಸ್ ಬ್ಯಾಗ್ ಕಳುಹಿಸಿದ್ದಾರೆ. ಇದನ್ನು ನೋಡಿದ ಪ್ರತಿಯೊಬ್ಬರೂ ಖುಷಿಯಲ್ಲಿ ತೇಲಿ ಹೋಗಿದ್ದಾರೆ. ರುಚಿ ರುಚಿಯಾದ ವೆಜ್ ಮತ್ತು ನಾನ್ ವೆಜ್ ಎರಡು ಊಟವನ್ನು ಸುದೀಪ್ ಮನೆಯ ಸದಸ್ಯರಿಗೆ ಕಳುಹಿಸಿ ಕೊಟ್ಟಿದ್ದಾರೆ. ಕಿಚ್ಚನ ಕೈ ರುಚಿ ಸವಿಯುವುದರ ಜೊತೆಗೆ bigboss ಮನೆಯ ಸದಸ್ಯರು ಸುದೀಪ್ ಅವರ ಬಗ್ಗೆ ಸವಿಯಾದ ಮಾತುಗಳನ್ನಾಡಿದ್ದಾರೆ. ರಜತ್ ಅವರು ಇಂತಹ ಒಂದು ಸರ್ಪ್ರೈಸ್, ಇಂತಹ ಒಂದು ಸಮಯ ಕ್ರಿಯೇಟ್ ಮಾಡೋದು ನಿಮ್ಮ ಕೈಯಲ್ಲಿ ಮಾತ್ರ ಸಾಧ್ಯವಾಗುತ್ತೆ ಸಾರ್ ಎಂದಿದ್ದಾರೆ. ಪ್ರತಿಯೊಬ್ಬರೂ thank you Sudeep sir, so sweet, thank you so much ಅಣ್ಣ Sudeep sir, thank you thank you ಎಂದು ಹೇಳಿದ್ದಾರೆ. chaitra kundapura ಅವರು ನಿಮ್ಮ ಕೈಯಿಂದ ನನ್ನ ಹೆಸರನ್ನು ಬರೆಸಿಕೊಳ್ಳೋದು ಭಾಗ್ಯ ಎಂದು ಭಾವುಕರಾಗಿದ್ದಾರೆ. ಹನುಮಂತ ಅವರಂತೂ ಯಾವ ಜನ್ಮದ ಪುಣ್ಯ, bigboss ಮನೆಗೆ ಬಂದಿದ್ದಕ್ಕೆ ಸಾರ್ಥಕ ಆಯಿತು ಎಂದಿದ್ದಾರೆ.